ಏನಪ್ಪ ಬೆಳಗ್ಗೆ ಲೈವ್ ಬಂದ್ಬಿಟ್ಟಿದೆ ಅನ್ಕೊಂಡಿದ್ದೀರಾ? ಒಮ್ಮೆ ಹಾಯ್, ನಾನು ಅರುಣ್ ಕುಮಾರ್ ನಾಯಕ್. ಏನಿಲ್ಲ, ಬೆಳ ಬೆಳಗ್ಗೆ ಇನ್ನೂ ವೆದರ್ ಸಕ್ಕತ್ತಾಗಿರುತ್ತೆ, ಅದಕ್ಕೆ ಸುಮ್ಮನೆ ಒಂದು ರೌಂಡ್ ಹಂಗೆ ಥರ ಬಂದು ಹೋಗೋಣ ಅಂತ ಬರ್ತಿದ್ದೀನಿ ಅಷ್ಟೇ. ಬೆಳಗ್ಗೆ ಹೊತ್ತು ನಮ್ಮೂರಿನ ಸಕ್ಕತ್ತಾಗಿರುತ್ತೆ ಗುರು. ನೋಡ್ರಿ, ಇಲ್ಲಿ ಅರ್ಧ ಇನ್ನ ನೆರಳು ಇದೇ ಥರ ಇದೆ ಇದೆಲ್ಲ. ಆ ಕಡೆ ಮಾತ್ರ ಬಿಸಿಲಿದೆ. ಇನ್ನ ಟೈಮ್ ಆಗ್ತಾ ಬಂತು, ಏಳು ಮುಕ್ಕಾಲು, ಏಳು ನಲ್ವತ್ತು. ಸೂರ್ಯ ಇವಾಗ ನತ್ತಿಗೆ ಹತ್ತುತ್ತಾ ಇದ್ದಾನೆ ನೋಡ್ರಿ, ಸಖತ್ತಲ್ಲ? ನೋಡಕ್ಕೆಲ್ಲ ಸೂಪರ್ ಆಗಿರುತ್ತೆ ಗುರು ನಮ್ಮೂರಂತೂ. Best best best. ನಾನು ಪ್ರೌಡಾಗಿ ಹೇಳ್ತೀನಿ, ನಮ್ಮೂರು ಎಲ್ಲದರಲ್ಲೂ ಬೆಸ್ಟು. ಒಂದು ಟೂ ತ್ರೀ ಇಯರ್ಸಿಂದ ನೆಟ್ವರ್ಕ್ ಒಂದು ಪ್ರಾಬ್ಲಮ್ ಇತ್ತು ಅಷ್ಟೇ. ಟೆನ್ ಇಯರ್ಸಿಂದ ಒಂದು ರೋಡ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಬಟ್ ಇವಾಗ ಆಲ್ಮೋಸ್ಟ್ ಆಲ್ ಆಲ್ಮೋಸ್ಟ್ ಆಲ್ ಎಲ್ಲದರಲ್ಲೂ ನಮ್ಮೂರು ಬೆಸ್ಟ್. ನೋಡ್ರಿ ವೆದರ್ ಅಂತೂ ಸಕ್ಕ, ಸೂರ್ಯ ಹಂಗೆ ಕಣ್ಣಿಗೆ ಹೊಡಿತಿದ್ದಾನೆ, ಆ ಥರ ಇದೆ. ಈ ಕಡೆನೂ ದಾರಿ, ಆ ಕಡೆನೂ ದಾರಿ, ಸೂಪರ್ ಅಲ್ಲ ನೋಡ್ರಿ. ಮಳೆಗಾಲದಲ್ಲಂತೂ ಎಲ್ಲ ಕಡೆ ಮಳೆ ನೀರೇ, ಒಂದ್ ಕಡೆ ತಪ್ಪಲ್ಲ. ನೋಡ್ರಿ ನೈಟ್ ಆ ಬೆಟ್ಟ ಯಾವ ಥರ ಕಾಣಿಸ್ತಿದ್ಯಾ, ಯಾವ ಥರ ಕಾಣಿಸ್ತಿದೆ ಆ ಗುಡ್ಡೆ, ಕೋತಿ ಗುಡ್ಡೆ ಫುಲ್ ಎಲ್ಲೆಲ್ಲ ನೀರಿನ ಜರಿ. ಇವಾಗ ಕಾಲುವೆಗಳು ತುಂಬ ಬರ್ತಾನೆ ಇರ್ತವೆ ಗುರು. ನೋಡ್ರಿ, ಇದು ನಮ್ಮೂರಿನ ಹಳ್ಳ, ಇದು ಯಾವ ಥರ ಇದೆಲ್ಲ ಫುಲ್ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಆಹಾ, ನೀರಂತೂ ಸಖತ್ ಕೋಲ್ಡ್ ಗುರು. ಅಬ್ಬಬ್ಬ, ಎಷ್ಟು ಕ್ಲಿಯರ್ ಆಗಿ ಬರ್ತಿದೆ ನೋಡ್ರಿ ನೀರು. ನೋಡ್ರಿ, ಮಂಜಿನ ಹನಿ ಇನ್ನ ಎದ್ದು ಹೋಗೇ ಇಲ್ಲ, ಇಷ್ಟು ಸಖತ್ತಾಗಿರುತ್ತೆ. ಇಲ್ಲಿ ಫುಲ್ ಮಂಜಿನ ಹನಿ ಇದು ನೋಡ್ರಿ. ಇದು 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 ಎಲ್ಲ ಫುಲ್ ಮಂಜಿನ ಹನಿ. ಅದ್ ನೋಡಕ್ ಹುಣ್ಸೆ ಹಣ್ಣು ತರಾನೇ ಇದೆ ಅಲ್ವಾ, ಬಟ್ ಅದು ಹುಣ್ಸೆ ಹಣ್ಣಲ್ಲ. ನೋಡ್ರಿ ವೆದರ್ ಅಂತೂ ಸೂಪರ್ ಗುರು ಮಾರ್ನಿಂಗ್. ಅದೇ ಹೇಳ್ದೆ ಅಲ್ವಾ, ಒಂದ್ಸಲ ನೀವು ನಮ್ಮ ಊರಿಗೆ ಬಂದ್ಬಿಟ್ಟು ಈ ವೆದರ್ನ ಫೀಲ್ ಮಾಡಿ ಕಣ್ಣಿಂದ ನೋಡ್ಬಿಟ್ರಿ ಅಂದ್ರೆ ಪ್ರಾಮಿಸ್ ನೀವು ಇಲ್ಲಿಂದ ರಿಟರ್ನ್ ಹೋಗಕ್ ಮನ್ಸೇ ಮಾಡಲ್ಲ. ನಿಮ್ಗೆ ಏನ್ ಕಮ್ಮಿ ಇದೆ ಗುರು ಇಲ್ಲಿ, ಎಲ್ಲ ಥರದ ಸ್ಪೆಷಾಲಿಟಿನೂ ಇದೆ. ನೆಟ್ವರ್ಕ್ ಬೇಕಾ ನೆಟ್ವರ್ಕು, ಒಳ್ಳೆ ರೋಡ್ದು, ಈ ಥರ ಒಳ್ಳೆ ಪರಿಸರ ಓಡಾಡೋಕ್ಕೆ, ತಂಪಾದ ಗಾಳಿ, ಅದು ಇದು ಇನ್ನೇನು ಕಮ್ಮಿ ಇದೆ ಹೇಳ್ರಿ ನಿಮಗೆ. ಎಲ್ಲನೂ ಸಖತ್ತಾಗೇ ಇದೆ, ಏನು ಕಮ್ಮಿ ಇದೆ ನೋಡ್ರಿ. ವೆದರ್ ಅಂತೂ ಸೂಪರ್ ನೋಡ್ರಿ, ಎಷ್ಟು ಸಖತ್ತಾಗಿದೆ. ಈ ಥರ ವೆದರ್ ನೀವು ಬೆಳಗ್ಗೆ ಹೊತ್ತು ಹುಡ್ಕೊಂಡೋದ್ರೂ ಸಿಗಲ್ಲ. ಬೇರೆಯವರೆಲ್ಲ ಟ್ರಿಪ್ಗೆ ಹೋಗ್ತಾರೆ, ಕೆಂಗೇರಿ, ಮಡಿಕೇರಿ, ಆ ಫೀಲ್ ಈ ಫೀಲ್ ಅಂತ. ಬಟ್ ನಮಗೆಲ್ಲ ಒಂದೊಂದು ರೌಂಡ್ ಇಲ್ಲೇ ಸಿಗುತ್ತೆ. ಮಳೆ ಏನಾದರೂ ಜೋರಾಗಿ ಬಿದ್ದರೆ ಬೆಳಗ್ಗೆ ಹೊತ್ತು ಆ ಬೆಟ್ಟದ ಮೇಲೆ ಮಂಜು ಮಂಜು ಬಂದು ನಿಂತ್ಕೊಂಡಿರೋದು ಸೇಮ್ ಈ ಕೆಂಗೇರಿ ಕಡೆ, ಮಡಿಕೇರಿ ಕಡೆ ಎಲ್ಲ. No Kengeri, sorry sorry Madikeri Madikeri Nepal ಆ ವೆದರು ಅದೆಲ್ಲ ನೀವು ಎಲ್ಲಿ ಫೋನಲ್ಲಿ ನೋಡಿ ಫೀಲ್ ಮಾಡ್ತೀರ ನೋಡ್ರಿ, ಆ ಫೀಲ್ ನಮ್ಗೆ ಇಲ್ಲೇ ಸಿಕ್ಬಿಡುತ್ತೆ ಮಳೆ ಬಿದ್ದಾಗ. ಓಕೆ, ಅದು ಇದು ಎಲ್ಲ ಎಲ್ಲ ಸೂಪರಾಗಿರುತ್ತೆ ಗುರು ವೆದರ್ ಅಂತೂ, ನೋ ಚಾನ್ಸ್. ನೀವು ಬಂದಿಲ್ಲಿ ಎಲ್ಲ ನೋಡಿ ನೀವು ಮನ್ಸ್ಫೂರ್ತಿ ಅಯ್ಯೋ ನಮ್ಗೆ ಇಷ್ಟ ಆಗಿಲ್ಲ ಅಂತ ಹೇಳೋಕೆ ಮನ್ಸಾಗ ನೋಡ್ರಿ. ಇದು ಹುಣ್ಸೆಕಾಯಿ ಗಿಡ ಮರ, ಇದೇ ನಮ್ಮ ಮರ, ಇದು ನಮ್ಮ ಸ್ವಂತ ಮರ ಇದು. ಈ ಮರ ನಮ್ಮ ಸ್ವಂತದ್ದು ನೋಡ್ರಿ. ಇಲ್ಲಿ ಫುಲ್ಲೆಲ್ಲ ಎಲ್ಲ ಮುಂದೆ ಹೋಗೋಣ ಅಂದರೆ ಫುಲ್ಲೆಲ್ಲ ಸತ್ಯಗಳು ಬಂದ್ಬಿಟ್ಟಿದ್ದಾವೆ, ಅದೆಲ್ಲ ಮೀರಿ ಹೋಗೋಕ್ಕಾಗಲ್ಲ ಇವಾಗ. ನೆಕ್ಸ್ಟ್ ಟೈಮ್ ಇದು ಉದುರಿಸಿದಾಗ ಇದು ಆ ಟೈಮಲ್ಲಿ ನಿಮ್ಗೆ ತೋರಿಸ್ತೀನಿ, ಅವಾಗ ಹಿಂಗೆ ಎಲ್ಲಿತ್ತು ಇದೆಲ್ಲ ಇವಾಗ ನೋಡ್ಕೊಳ್ರಿ ಒಂದ್ಸಲ. ಈ ಥರ ಇರೋ ಈ ಜಾಗ ನೆಕ್ಸ್ಟ್ ಒಂದು ಫೈವ್ ಸಿಕ್ಸ್ ಮಂತಲ್ಲಿ ಯಾವ ಥರ ಚೇಂಜ್ ಆಗಿರುತ್ತೆ ಅಂತ. ಚೇಂಜ್ ಅಂದರೆ ನಾವು ಮಾಡಲ್ಲ, ಆಲ್ರೆಡಿ ಅದು ಬೇಸಿಗೆಲಿ ಅದೇ ಒಣಗಿ ಅದೇ ಕಮ್ಮಿ ಆಗಿಬಿಟ್ಟಿರುತ್ತೆ ನೋಡ್ರಿ. ಈ ಥರ ಇರೋ ಸುತ್ತ ಜಾಗ ಇದು. ಓಕೆ, ಮತ್ತು ಎಲ್ಲರದ್ದು ಕಾಫಿ ಆಯಿತಾ? ಆಲ್ರೆಡಿ ಆಲ್ಮೋಸ್ಟ್ ಆಲ್ ಏಯ್ಟ್ ಆಗ್ತಾ ಬಂತು, ಎಲ್ಲರದ್ದು ಕಾಫಿ ಆಲ್ರೆಡಿ ಆಗೇ ಆಗಿರುತ್ತೆ, ಇಲ್ಲ ಆಗ್ತಾ ಇರುತ್ತೆ ಕೆಲವೊಬ್ಬೊಬ್ಬರದು ಅಲ್ವಾ. ನೋಡಿ ಇವೆಲ್ಲ ಮುಂಚೆ ಎಲ್ಲ ಒಂದು ಫಿಫ್ಟೀನ್ ಇಯರ್ಸಿಂದ ಇದೆಲ್ಲ ತುಂಬ ಜಾಗಗಳು, ಅಂದರೆ ಒಳ್ಳೆ ಜಾಗಗಳು, ಹೊಲದ ಜಾಗಗಳು ಇವೆಲ್ಲ. ಇಲ್ಲಿ ಸ್ವಲ್ಪ ಅದು ಇದು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಗಿ ಈ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೆ. ಇದನ್ನೆಲ್ಲ ಮತ್ತೆ ರೆಡಿ ಮಾಡಿಸ್ಬೇಕು, ಇದೆಲ್ಲ ನಮ್ಮದೇ.
ನೋಡ್ರಿ, ಕರೆಕ್ಟಾಗಿ ಹೋಗಕ್ಕೆ ಜಾಗ ಇಲ್ಲ, ಮುಳ್ಳು. ಮುಂಚೆಲ್ಲ ಸೂಪರ್ ಆಗಿತ್ತು ಗುರು ಇದು ಓಡಾಡೋಕ್ಕೆ, ಈ ಥರ ಎಲ್ಲ ತೊಂದರೆನೇ ಇರಲಿಲ್ಲ. ಇವಾಗ ನೋಡ್ರಿ ಫುಲ್ಲು ಈ ಅದೇ ಹೇಳಿದ್ನಲ್ಲ, ಮಳೆಗಾಲ ಯಾವುದು ಚಳಿಗಾಲ ಯಾವುದು ಒಂದು ಗೊತ್ತಿಲ್ಲ. ಆರಾಮಾಗಿ ಬಿಸಿಲಲ್ಲಿ ಹಬ್ಬ ಮಾಡೋಣ ಅಂದರೆ ನನ್ನ ಮಗನ ಮಳೆ ನಾನು ಎಲ್ಲಿ ಬಿಡ್ತೀನಿ ನಿಮ್ಮ ಹಬ್ಬ ಮಾಡೋಕ್ಕಂತ ಬಂದಿದ್ದು ಆಯಿತು. ನಾನ್ ಸ್ಟಾಪ್ ತ್ರೀ ಡೇಸ್ ನೋಡ್ರಿ. ಮೊದಲು ಹಿಂಗಿದ್ದಿದ್ದ ದಾರಿ ಇದು ಅಣ್ಣ ಬೆಳ್ಕೊಂಬಿಟ್ಟ, ಇವಾಗ ಹಿಂಗೆ ಸುತ್ಕೊಂಡು ಹೋಗ್ಬೇಕು, ಈ ಥರ ಸುತ್ಕೊಂಡು ಹೋಗ್ಬೇಕು ಇವಾಗ. ಓಕೆ, ಈ ಥರ ಸುತ್ಕೊಂಡು ಓಡಾಡ್ಬೇಕು. ಏನು ಮಾಡೋದ್ರಿ? ಫುಲ್ ನೋಡಿ ಯಾವ ಸಕ್ಕತ್ತಾಗಿ ಕಾಣಿಸ್ತಿದೆ ನೋಡ್ರಿ ಈ ಥರ. ನೋಡ್ರಿ ಯಾರೋ ಹೋಗ್ತಿದ್ದಾರೆ, ಅವರೆಲ್ಲ ಕೆಲ್ಸಕ್ಕೆ ಹೋಗೋರು. ನೋಡಿ ಈ ಥರ ಇದೆ ಜಾಗ ಇಲ್ಲಿ. ನಿಜ ಗುರು, ನಿಮ್ಗೆ ಫೋನಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ವೇನೋ, ಬಟ್ ನೀವು ಒಂದು ಸಲ ಬಂದು ನೋಡಿದ್ರೆ ಒಳ್ಳೆ ಫೀಲು, ಒಳ್ಳೆ ವೆದರ್ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ. ನೋಡಿ ಈ ಥರ ನೆನ್ನೆ ಹೋಗಿದ್ದಿದ್ದು ಆ ಮೇಲೆ ಅಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟ, ಅಲ್ಲಿ ಹೋಗಿದ್ದಿದ್ದು. ಇವತ್ತು ನೋಡಿ ಇಲ್ಲಿಂದ ಅಲ್ಲಿ ಎಷ್ಟು ದೂರ ಕಾಣಿಸ್ತಿದೆ. ನೆನ್ನೆ ಸಂಜೆ ಹೋಗಿದ್ದಿದ್ದು ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ನಿಂತ್ಕೊಂಡಿದ್ದೆ ನಾನು ನೆನ್ನೆ ಸಂಜೆ. ಓಕೆ, ಅಲ್ಲಿಂದ ಆ ಬೆಟ್ಟನ ಆ ಕಡೆ ಸೈಡು ಅದೆಲ್ಲ ತೋರಿಸಿದೆ. ಅದೇ ಬೆಟ್ಟ ನೋಡಿ ನಾನು ಅನ್ಕೊಂಡಿದ್ದಿದ್ದು. ಇವತ್ತು ನೋಡಿ ಅಲ್ಲಿಂದ ಇಲ್ಲಿ ಇಷ್ಟು ದೂರ ಇದ್ದೀನಿ. ಆರಾಮಾಗಿ ಓಡಾಡಿಕೊಂಡು ತಿರುಗಾಡ್ಕೊಂಡು ಯಾವುದೇ ಭಯಗಳಿಲ್ದಿರ. ನಮಗೆಲ್ಲ ಇದೆಲ್ಲ ಓಡಾಡಿ ಓಡಾಡಿ ಒಳ್ಳೆ ರೂಢಿ ಇದೆ ನೋಡ್ರಿ. ಫುಲ್ ಮಂಜಿನ ಹನಿಗಳು ಇವೆಲ್ಲ. ಇವೆಲ್ಲ ಇವಾಗ ಒಂಥರ ಏನು ಮಾಡಿದ್ರು ಗಿಡಗಳು, ಬಟ್ ಬೇಸಿಗೆ ಟೈಮಲ್ಲಿ ಇವುಗಳೇ ಮುಳ್ಳುಗಳು. ಇವೆಲ್ಲ ಒಂದು ಸಲ ಚುಚ್ಕೊಂಡ್ಬಿಟ್ರೆ ನೋಡ್ರಿ ಈ ಥರ ಇದೆ ಅಲ್ಲ, ಇದು ಇವಾಗ ಒಂಥರ ಚಿಕ್ಕ ಪಾಪು ಥರ ಇವಾಗ ಬೆಳೀತಿದೆ. ಬಟ್ ಇದೇ ಇನ್ನೊಂದು ಫೈವ್ ಸಿಕ್ಸ್ ಮಂತ್ ಆದ್ಮೇಲೆ ಈ ಗಿಡಗಳು ಇದು ಮುಳ್ಳು ಥರ ಒಂದ್ಸಲ ಒಂದ್ಸಲ ಪ್ಯಾಂಟಲ್ಲಿ ಚುಚ್ಕೊಂಡ್ಬಿಟ್ರೆ ಅದನ್ನ ಬಿಡಿಸ್ಬೇಕಂದ್ರೆ ಎಷ್ಟು ಕಷ್ಟ ಪಡ್ಬೇಕು ಗೊತ್ತಾ? ಏನು ಒಂದ್ಸಲ ಈ ಪ್ಯಾಂಟ್ ಹಾಕೊಂಡು ಒಂದ್ಸಲ ಈ ಥರ ಮಾಡಿದ್ರೆ ಅದ್ರಲ್ಲಿ ಒಂದು ಹತ್ತು ಹದಿನೈದು ಸೇರ್ಕೊಂಡ್ಬಿಡುತ್ತೆ ಮುಳ್ಳುಗಳು. ಅದಂತೂ ಚುಚ್ತಾನೆ ಇರ್ತಾವೆ ಗುರು. ಅವಾಗೆಲ್ಲ ಇದು ಅಷ್ಟರಲ್ಲಿ ಕೆಲವು ಉದುರೋಗ್ಬಿಟ್ಟಿರುತ್ತೆ, ಅವಾಗೆಲ್ಲ ಬೇಸಿಗೆ ಟೈಮ್ ಹಸುಗಳು ತಿನ್ಕೊಂಬಿಟ್ಟಿರುತ್ತೆ. ಬಟ್ ಆದರೂ Okay ನೋಡಿ ಗುರು, ಏನು ಸಕ್ಕದಾಗಿದೆ ನೋಡ್ರಿ ಗುರು. ನಿಜ ನೀವೆಲ್ಲ ಇದನ್ನ ಹೆಂಗೆ ಮಿಸ್ ಮಾಡ್ಕೊತೀರಿ ಅಂದರೆ, ಬಟ್ ನಾನು ಹೇಳ್ತಿರೋದೇನಂದರೆ, ನೀವು ಅನ್ಕೋಬೋದು ಏನು ನೋಡೋಕೆ ಈ ಥರ ಕಾಡಿದ್ದಂಗಿದೆ ಇದನ್ನು ಕಾಡೇ, ಬಟ್ ನಾನು ಹೇಳ್ತಿರೋದೇನೋ ಈ ಥರ ವೆದರ್ ಆಗಲಿ, ಈ ವೆದರಲ್ಲಿ ಸಿಗೋ ಫೀಲ್ ಆಗಲಿ, ಈ ಥರ ನ್ಯಾಚುರಲ್ ನೇಚರ್ ಆಗಲಿ, ಅದು ನಿಮ್ಗೆ ನೋಡೋಕ್ಕೆಲ್ಲೂ ಸಿಗಲ್ಲ. ಇವಾಗ ಆಲ್ಮೋಸ್ಟ್ ಅಲ್ಲಿ ಇವಾಗೆಲ್ಲ ವಿಸಿಟ್ ಹೌಸ್ ಅಂತ ಎಲ್ಲ ಅವರೇ ಕ್ರಿಯೇಟ್ ಮಾಡ್ತಾರೆ, ಬಟ್ ಇದೆಲ್ಲ ನ್ಯಾಚುರಲ್ ಆಗಿ ಬಂದಿರೋದು ಅದಕ್ಕೆ. ಸೊ ನಿನ್ನೆ ಆ ಗುಡ್ಡ ತೋರಿಸಿದ್ದು ನಿನ್ನೆ ಸಂಜೆ. ಇಲ್ಲಿಂದ ಎಷ್ಟು ದೂರ ಇದೆ ಅಂದರೆ ಅದು ನೋಡ್ರಿ, ಮೇಲೆ ಅಷ್ಟು ದೂರ ಇದೆ ನೋಡ್ರಿ. ನನ್ನ ಫೋನ್ ಪರವಾಗಿಲ್ಲ, ಇವಾಗ ಕ್ಲಾರಿಟಿ ಕಾಣಿಸ್ತಿದೆ. ನೈಟ್ ಸ್ವಲ್ಪ ಪ್ರಾಬ್ಲಮ್ ನೋಡ್ರಿ, ಅಷ್ಟು ದೂರದ ಇರೋ ಬೆಟ್ಟ ಅಷ್ಟು ಝೂಮ್ ಮಾಡಿದ್ರು ಅಷ್ಟು ಪರವಾಗಿಲ್ಲ, ಸ್ವಲ್ಪ ನೋಡೋ ಅಷ್ಟು ಕ್ಲಾರಿಟಿ ಕಾಣಿಸ್ತಿದೆ ಅಂತ ಅನ್ಕೊತಿದ್ದೀನಿ. ನೋಡ್ರಿ ಅಲ್ಲಿ ಮೇಲಿರೋ ಆ ಮರ ಅಲ್ಲೂ ನೋಡ್ರಿ ಬರೀ ಬಂಡೆಗಳು, ಯಾಕಂದರೆ ಅಲ್ಲೂ ಒಂದು ತರ್ಟಿ ತರ್ಟಿ ಫೈವ್ ಇಯರ್ಸಿಂದ ಬ ಅಲ್ಲೂ ಬಂಡೆಗಳು ಹೊಡಿತಾ ಇದ್ರು. ಈ ತಮಿಳ್ನಾಡಿದ್ದು ತಮಿಳಿಯನ್ಸಲ್ಲಿದ್ದು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಬಂಡೆಗಳು ಹೊಡಿತಿದ್ರು. ಅಲ್ಲೆಲ್ಲ ಇದೆ ಬಂಡೆ ಪೀಸೆಲ್ಲ ಬಿದ್ದಿರೋದು ಅವೇ. ಅವಾಗೆಲ್ಲ ಅದೇ ಒಂಥರ ದಿನ್ನೆಗಳ ರೋಡು. ನಿಜ ಗುರು, ನೀವೆಲ್ಲ ಒಂದು ಸಲ ಬಂದು ಇವೆಲ್ಲ ನೀವು ನೋಡ್ಕೊಂಬಿಟ್ರೆ ಪ್ರಾಮಿಸ್ ಮಾಡಿ ಹೇಳ್ತೀನಿ, ನೀವೇ ಅರೆ ಮತ್ತೆ ಹೋಗ್ಬೇಕು, ಮತ್ತೆ ನೋಡಬೇಕು ಆ ವೆದರು ಅಂತ ಮತ್ತೆ ಮತ್ತೆ ನೀವೇ ಬರ್ತೀರ. ನೋಡ್ರಿ ಅದೆಲ್ಲ ಇರೋದು ಮ ಬರೀ ಮರ ಗಿಡಗಳು, ಅದ್ರ ಮೇಲೆ ಜಾಸ್ತಿ ನಾವು ಆನೆಗಳು ನೋಡೋದು. ಕರೆಕ್ಟಾಗಿ ಇಲ್ಲಿ ಇದೆ ಅಲ್ಲ, ಇಲ್ಲಿ ನಿಂತಿರುತ್ತೆ ಆನೆ ಆಗಲಿ, ಜಿಂಕೆ ಆಗಲಿ, ಕಾಡೆಮ್ಮೆ ಆಗಲಿ, ಕಾಡು ಕೋಣ ಆಗಲಿ, ಕಾಡು ಮೇಕೆ ಆಗಲಿ, ಕಾಡು ಕುರಿ, ಕರಡಿ ಆಗಲಿ, ಚಿರತೆನೂ ಕೂಡ ಅದೇ ಬಂಡೆ ಮೇಲೆ ಜಾಸ್ತಿ ಕಾಣಿಸಿರೋದು. ಇಲ್ಲೆಲ್ಲ ಮೂಲೆ ಮೂಲೆಯಲ್ಲೆಲ್ಲ ನಿಂತಿರ್ತವೆ ಅವು. ಸೊ ಅವಾಗ ನಾವು ನೋಡಿದ ನೆನಪಿದೆಲ್ಲ. ಸೊ ಜಸ್ಟ್ ಇದೆಲ್ಲ ನೆಕ್ಸ್ಟ್ ಒಂದು ಟೂ ತ್ರೀ ಇಯರ್ಸಲ್ಲಿ ಇದೆಲ್ಲ ಇರಲ್ಲ, ಯಾಕಂದರೆ ಇವಾಗ ಇಲ್ಲಿ I M B college ಕಡೆಯಿಂದ ರೋಡ್ ಆಗ್ತಿದೆ. ಅದು ರೋಡ್ ಆದರೆ ಈ ಈ ವೆದರ್ ಆಗಲಿ ಇದೆಲ್ಲ ಇರಲ್ಲ. ಅದಕ್ಕೆ ಅಡ್ವಾನ್ಸಾಗಿ ಈಗಲೇ ವೀಡಿಯೋ ಮಾಡ್ತಿರೋದು. ನೆಕ್ಸ್ಟ್ ಯಾವತ್ತಾದ್ರೂ ನೋಡ್ಬೇಕನ್ಸಿದ್ರೆ ಬಂದು ವೀಡಿಯೋ ಚೆಕ್ ಮಾಡಿದ್ರೆ ಹಂಗೆ ಕಾಣಿಸ್ಕೊಂಬಿಡುತ್ತೆ. ಅಟ್ಲೀಸ್ಟ್ ಆ ವಿಡಿಯೋ ಇತ್ತಲ್ಲಪ್ಪ, ಆ ಥರ ಇತ್ತಲ್ಲ ಅಂತ ನೋಡೋಕೆ ಒಂದು ಪ್ರೂಫ್ ಇರುತ್ತೆ ಅಷ್ಟೇ. ನೆಕ್ಸ್ಟ್ ಒಂದು ಟೂ ತ್ರೀ ಇಯರ್ಸು, ಇವಾಗ ಆಲ್ರೆಡಿ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿದೆ ರೋಡು, ಇನ್ನೊಂದು ಟೂ ತ್ರೀ ಇಯರ್ಸ್ ಶುರು ಆಗುತ್ತೆ. ರೋಡ್ ಶುರು ಆದರೆ ಅದಾದಮೇಲೆ ಇವೆಲ್ಲ ಯಾವುದು ಇರಲ್ಲ. ಜಸ್ಟ್ ಇದೊಂದು ವೀಡಿಯೋದಲ್ಲಿ ನೋಡ್ಕೊಬೇಕು ನನಗೋಸ್ಕರ ಅಷ್ಟೆ. ತುಂಬ ನೆನಪುಗಳಿದೆ ಇಲ್ಲೆಲ್ಲ. ನಾನು ಜಾಸ್ತಿ ಹಸು ಮೇಯ್ತಿದ್ದು ಇದೇ ರೋಡ್, ಇದೇ ಈ ಕಡೆ ಸೈಡು, ಮತ್ತು ನೆನ್ನೆ ಹೋಗಿದ್ನಲ್ಲ ಆ ಕಡೆ ಸೈಡ್ ಅಷ್ಟೇ. ಆ ಫೀಲ್ ತುಂಬ ನನಗೆ ಕಾಡ್ತಿರುತ್ತೆ. ಬಟ್ ಇವಾಗ ಬರೀ ನಾನು ಒಬ್ಬನೇ ನೋಡಿದ್ರೆ ಅದು ನೋಡೋಕೆ ಕಷ್ಟ ಆಗುತ್ತೆ. ನೆಕ್ಸ್ಟ್ ಯಾವ ಥರ ನೋಡ್ಬೇಕಂದ್ರೆ ಇದು ನೋಡೋಕೆ ಸಾಧ್ಯನೇ ಸಿಗಲ್ಲ. ಅದಕ್ಕೆ ಅಟ್ಲೀಸ್ಟ್ ಇದೊಂದು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡ್ರೆ ನೆಕ್ಸ್ಟ್ ನನಗೆ ಬೇಕಾದಾಗ ಆರಾಮಾಗಿ ನೋಡ್ಕೊಂಡು ಫೀಲ್ ಮಾಡ್ಕೊಬೋದಂತ.
ನೋಡ್ಗುರು, ನಿನ್ನೆ ಇಷ್ಟು ಇಷ್ಟು ದೂರದ ನಿನ್ನೆ ಇಲ್ಲಿಂದ ಅಲ್ಲಿ ಕಾಣಿಸ್ತಿದೆ ಚಿಕ್ಕ ಬಂಡೆ ಕೆಳಗಡೆ ಅಲ್ಲಿ ಇದ್ದಿದ್ದು ನಾನು. ಇವಾಗ ನೋಡಿ ಝೂಮ್ ಮಾಡ್ತೀನಿ ನೋಡು, ಆ ಬಂಡೆ ಮೇಲೆ ನಿಂತ್ಕೊಂಡು ನೋಡ್ರಿ, ನೆನ್ನೆ ಅನ್ನಲ್ಲ ಆ ಮರ ಊಟ ತಿನ್ನುವಾಗ ಎಲೆನ ಬಿಡಿಸ್ಕೊಂಡು ಆ ಎಲೆ ನೋಡ್ರಿ ಅಲ್ಲಿ ಸೈಡ್ ಅಲ್ಲೆಲ್ಲ ನೀರಾಟ ಆಡಿದ್ದು ಅದು ಇದು ನೋಡ್ರಿ ಎಲ್ಲ ಇಲ್ಲಿಂದಾನೇ ಕಾಣಿಸುತ್ತೆ. ರಾತ್ರಿ ನನ್ನ ಫೋನ್ ಅಷ್ಟೊಂದು ಕ್ಲಾರಿಟಿ ಕೊಟ್ಟಿಲ್ಲ, ಬಟ್ ಇವಾಗ ನೋಡ್ರಿ ರಾತ್ರಿಗಿಂತ ಬೆಟ್ರ್. ಝೂಮ್ ಮಾಡಿದ್ರು ನೋಡ್ರಿ, ಮೇಲೆ ಬಂಡೆ ಮೇಲೆ ಝೂಮ್ ಮಾಡಿದ್ರು ಆ ಬಂಡೆ ಇಲ್ಲಿಂದ ಆ ಬಂಡೆ ಹತ್ರ ಇರೋ ಏನಾದರೂ ಇವಾಗ ಯಾವ್ದಾರು ಒಂದು ಪ್ರಾಣಿ ಇದ್ದಿದ್ರೆ ತೋರಿಸ್ತಿದೆ ನಿಮಗೆ. ಅಷ್ಟೊಂದು ಕ್ಲಾರಿಟಿ ಇಲ್ಲ, ಬಟ್ ಕಾಣಿಸುತ್ತೆ. ಅಷ್ಟು ಅಷ್ಟು ಕವರ್ ಮಾಡಬಲ್ಲೆ ನಾನು ನೋಡ್ರಿ. ಅಷ್ಟು ಹೈಟ್ ಇದೆ ಬಂಡೆ, ಇಲ್ಲಿಂದ ಝೂಮ್ ಮಾಡಿದ್ರೆ ಅಷ್ಟು ಕಡಿಮೆ ಕಾಣಿಸ್ತಿದೆ. ಪಕ್ಕದಲ್ಲಿ ಅದೆಲ್ಲ ಅಲ್ಲೆಲ್ಲ ತುಂಬ ಆನೆಗಳು, ಇಲ್ಲೆಲ್ಲ ಆ ಬಂಡೆ ಕಾಣಿಸ್ತಿದೆ, ಅಲ್ಲೆಲ್ಲ ಆನೆಗಳು ನಿಂತಿದ್ದು, ಜಿಂಕೆಗಳು, ಸಾರ್ಗಗಳಂದ್ರೆ ಜಿಂಕೆಗಳಿಂದ ದೊಡ್ಡ ದೊಡ್ಡ ಪ್ರಾಣಿ ಅದು, ಕಾಡೆಮ್ಮೆಗಳು, ಕಾಡು ಕೋಣಗಳು, ಚಿರತೆಗಳು, ಕರಡಿ, ಹಂದಿ ಎಲ್ಲ ನೋಡಿರೋ ಜಾಗಗಳು ಇವೆಲ್ಲ ಇವೆ. ಈ ಬಂಡೆ ಮೇಲೆ ಜಾಸ್ತಿ ಇರ್ತಿದ್ದವು. ಒಂದ್ಸಲ ನಮ್ಮ ಅಣ್ಣ ಏನ್ ಮಾಡಿದ್ರು ಅಂದ್ರೆ, ಮಾಮೂಲಿ ಬೆಳಗ್ಗೆ ಹೊತ್ತು ವಾಕಿಂಗ್ ಓಡಾಡಕ್ಕಂತ ಬಂದಾಗ ನೋಡ್ರಿ ಈ ಕಡೆ ಅವ್ನು ವಾಕಿಂಗ್ ಅಂತ ಬಂದವನ ಆ ಮರ ಕಾಣಿಸ್ತಿದೆಯಲ್ಲ, ಆ ಮರದ ಹತ್ರ ಆನೆ ಬಂದ್ ನಿಂತಿದೆ ಒಂಟಿ ಸಲ್ಗ. ಅವ್ನು ನೋಡ್ಕೊಂಡಿಲ್ಲ, ಯಾವುದೋ ಒಂದು ಸೌಂಡ್ ಬಂದ ತಿರುಗಿ ನೋಡಿದಾನೆ, ಅಲ್ಲಿ ನಿಂತಿದ್ದೆ ಒಂಟಿ ಆನೆ. ಭಯ ಕಿರ್ಚಿದ್ಗ ಅವ್ನು ಈ ಕಡೆ ಡೌನಲ್ಲಿ ಇದ್ದೆ ಎಲ್ಲೋ ಪಾಪ, ಅಲ್ಲಿಂದ ಕಿರ್ಚಿ ಆನೆ ಹೋಗ್ಕೊಂಡು ಅದೇ ತರ ಓಡೋಗ್ಬಿಟ್ಟಿದೆ ಆ ಕಡೆ. ನೋಡ್ರಿ ಆಕಾಶ ಎಷ್ಟು ಚೆನ್ನಾಗಿದೆ, ಸ್ಕೈ ಬ್ಲೂ. ಅಯ್ಯಪ್ಪ, ಇದೆಲ್ಲ ನಿಜ ಗುರು, ಇದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಂಡು ನೋಡ್ರಿ. ಇಷ್ಟು ದೂರ ಇರೋದನ್ನ ನಾನು ನಿಮ್ಗೆ ಇಷ್ಟು ಹತ್ರ ಮಾಡಿ ತೋರಿಸ್ತಿದ್ದೀನಿ. ಓಕೆ, ನನ್ನ ಫೋನಲ್ಲಿ ಆದಷ್ಟು ನನ್ನ ಹತ್ರ ಫೋನ್ ನನ್ನ ಹತ್ರ ಇರೋ phone Realme twelve twelve plus two thousand twenty four ಮಾಡಲು. ಅವಾಗ ನಾ ಹೊಸ ಬಿಟ್ಟಿದ್ದು. ನಾನು ರಿಯಲ್ಮಿ ತೊಗೋಬೇಕಂದ್ರೆ ಹೆಚ್ಚು ಕಮ್ಮಿ ಐದು ವರ್ಷದಿಂದ ವೆಯ್ಟ್ ಮಾಡಿ, ಬೇರೆ ಮೊಬೈಲೆಲ್ಲ ಕೊಡ್ತೀನಿ ಅಂದ್ರೆ ಮನೇಲಿ ಬೇಡ, ನನ್ಗೆ ರಿಯಲ್ಮಿನೇ ಬೇಕು ಅಂತ ವೆಯ್ಟ್ ಮಾಡಿ ತೊಗೊಂಡಿದ್ದಕ್ಕೆ ಇವತ್ತು ಸಾರ್ಥಕ ಆಗ್ತಿದೆ. ಯಾಕಂದರೆ ನಿಜ ನೋಡ್ರಿ, ಅಷ್ಟು ಝೂಮ್ ಮಾಡಿದ್ರು ಕ್ಲಿಯರಾಗಿ ಕಾಣಿಸಿಲ್ಲ ಅಂದರೂ ನಾರ್ಮಲ್ ಒಬ್ಬ ಮನುಷ್ಯ ನಿಂತ್ಕೊಂಡ್ರೆ ಈ ಮನುಷ್ಯ ಇವರೇ ಈ ಮನುಷ್ಯ ಅಂತ ಕಂಡುಹಿಡಿಯೋ ಅಷ್ಟು ಝೂಮ್ ಆಗ್ತಿದೆ ನೋಡ್ರಿ. ಎಷ್ಟು ಹತ್ರ ಆ ಬಂಡೆ ಮೇಲೆ ಅಂತೂ ಏನು ನಿಂತಿದ್ರು ಹಂಗೆ ಹೇಳ್ಬೋದು, ಇದು ಇದೇ ಪ್ರಾಣಿ ನಿಂತಿದೆ ಅಂತ, ಅಷ್ಟು ಸಖತ್ತಾಗಿ ಕಾಣಿಸ್ತಿದೆ ಗುರು. ನಿಜ ರಿಯಲ್ಮಿ ಕಂಪ್ನಿಯವ್ರಿಗೆ ತುಂಬ thanks. ನಾನು ರಿಯಲ್ಮಿ ವೆಯ್ಟ್ ಮಾಡಿ ತೊಗೊಂಡಿದ್ದಕ್ಕೂ ಇವತ್ತು ಸಾರ್ಥಕ ಐತೆ ಅನ್ಸುತ್ತೆ. ಯಾಕಂದರೆ ನಿಮಗೆಲ್ಲ ಅಷ್ಟು ದೂರದಲ್ಲಿರೋ ಬಂಡೆನ ಇಷ್ಟು ಹತ್ರ ಮಾಡಿ ತೋರಿಸ್ತಿದೆ. ಸೊ ಆದರೆ ರಿಯಲ್ಮಿ ಫೋನ್ ತೊಗೊಂಡು ಯೂಸ್ ಮಾಡಿ, ಯಾಕಂದರೆ ಕ್ಯಾಮ್ರಾ ಕ್ಲಾರಿಟಿ ಅಷ್ಟೇ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಆಲ್ಮೋಸ್ಟ್ ಆಲ್ ತುಂಬ ಮೊಬೈಲ್ಗಳಿದೆ, ಸ್ಯಾಮ್ಸಂಗು, ವಿವೋ, ರೆಡ್ಮಿ, ಅದು ಇದು ಎಷ್ಟು ಬ್ರ್ಯಾಂಡ್ ಇದೋ ಎಲ್ಲ ಒಂದೊಂದು ಕಂಪ್ನಿ ಮೊಬೈಲ್ ಇಟ್ಟಿದ್ದಾರೆ. ಬಟ್ ಯಾವ್ದಾರ ಫಂಕ್ಷನ್ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಯಾವ್ದಾರ ಫಂಕ್ಷನ್ ಫೋಟೋ ತೆಗಿಬೇಕಂದ್ರೆ ಫಸ್ಟ್ ಹುಡ್ಕೋದೆ ಅವ್ರು ನನ್ನ. ಯಾಕಂದರೆ ನನ್ನ ಫೋನಲ್ಲಿ ಅಷ್ಟು ಕ್ಲಾರಿಟಿ ಬರುತ್ತೆ. ಆಲ್ಮೋಸ್ಟ್ ಆಲ್ ನನ್ನ ಫೋನಲ್ಲೇ ನನಗಿಂತ ಜಾಸ್ತಿ ನಮ್ಮ ಫ್ಯಾಮಿಲಿಯವ್ರದ್ದು ನಮ್ಮ ಮನೆಯವ್ರದ್ದು ತುಂಬಿದೆ. ಹೆಚ್ಚು ಕಮ್ಮಿ ಒಂದು ಟ್ವೆಲ್ ತೌಸಂಡ್ ಫೋಟೋಸ್ ಎಲ್ಲ ಅವ್ರದ್ದೇ. ಇನ್ನೊಂದು ಒನ್ ತೌಸಂಡ್ ಫೋಟೋಸ್ ಮಾತ್ರ ನಂದು ಅವಾಗ ಅವಾಗ ತೊಗೊಂಡಿರೋ ಸೆಲ್ಫಿಗಳು. ಅದು ಬಿಟ್ಟರೆ ವೀಡಿಯೋಗಳೆಲ್ಲ ನಂದೇ ಬಿಡ್ರಿ. ಬಟ್ ವೀಡಿಯೋಗಳನ್ನ ಅವ್ರು ತೊಗೊಳಕ್ಕೆ ಇಷ್ಟಪಡ್ತಾ ಇರ್ತಾರೆ. ಅಷ್ಟು ಸಖತ್ ಕ್ಲಾರಿಟಿಯಾಗಿ ಕಾಣಿಸುತ್ತೆ ನೋಡಿ ಸರ್. ಇವಾಗೆಲ್ಲ ಬಂದಿರೋದು ಅದು ಸ್ಯಾಮ್ಸಂಗ್ ಹೇಳ್ತಾರೆ ಐಫೋನ್, ಬಟ್ ನಾನು ಹೇಳ್ತಿರೋದು ಝೂಮಿಂಗು. ಇಷ್ಟು ಝೂಮ್ ಮಾಡಿದ್ರು ಕೂಡ ಎಷ್ಟು ಅಷ್ಟು ಪರ್ಟಿಕ್ಯುಲರಾಗಿ ಕಾಣಿಸ್ತಿದೆ ನೋಡಿ. ಅಷ್ಟೊಂದು ಬ್ಲರ್ ಏನೋ ಆಗ್ತಾ ಇಲ್ಲ ನೋಡ್ರಿ. ಈ ಥರ ಕಾಡು, ಈ ಥರ ಬಂಡೆ ಎಲ್ಲ ಅಷ್ಟೊಂದು ಸಖತ್ತಾಗಿ ತೋರಿಸ್ತಿದೆ. ಇದಕ್ಕಿನ್ನ ಇನ್ನೇನು ಬೇಕು ನಮ್ಗೆ, ಸಾಕಿದೆ. ಇಷ್ಟು ನೋಡ್ರಿ, ಇಷ್ಟು ಝೂಮ್ ಅಂದೇನೆ ನೋಡ್ರಿ, ಇಲ್ಲೇ ನಿಂತಿದ್ದಿದ್ದು ನಾನು. ಈ ಬಂಡೆ ಮೇಲೆ ನಿಂತ್ಕೊಂಡು ಇಲ್ಲೆಲ್ಲ ವೀಡಿಯೋ ಮಾಡ್ತಿದ್ದಿದ್ದು. ಇವತ್ತು ನೋಡ್ರಿ ಅಲ್ಲಿಂದನೇ ಅಷ್ಟು ಅಷ್ಟು ಹತ್ರ ಇಲ್ಲಿ ಇವತ್ತು ಎಷ್ಟು ದೂರ ಇದ್ದೀನಿ ನೋಡ್ರಿ ಬೇಕಾದ್ರೆ. ಇಷ್ಟು ದೂರ ಇದ್ದೀನಿ ನಾನು, ಇಷ್ಟು ದೂರ ಇದ್ದೀನಿ. ಇಷ್ಟು ಝೂಮ್ ಮಾಡಿದ್ರೆ ಆ ಬಂಡೆನೂ ಕಾಣಿಸ್ತಿದೆ ಕ್ಲಿಯರ್ ಆಗಿ, ಈ ಬಂಡೆನೂ ಕಾಣಿಸ್ತಿದೆ, ಇಲ್ಲಿ ಮೇಲೆ ನೋಡಿದ್ರೆ ಆ ಬಂಡೆನೂ ಕಾಣಿಸ್ತಿದೆ. ಅದನ್ನು ಕೋತಿ ಗುಡ್ಡೆ ಅಂತ ಕರಿತೀವಿ ನಾವು. ಇಷ್ಟು ಸಖತ್ತಾಗಿದೆ ನೋಡ್ರಿ, ಸೂಪರ್. ಈ ಝೂಮಿಂಗು ಇದೆಲ್ಲ. ಸೊ ಪಾಪ ಬೆಳಗ್ಗೆ ಹೊತ್ತೆಲ್ಲ ಬ್ಯುಸಿ ಇದ್ರೆ ಯಾರು ಲೈವ್ ಬರ್ತಿಲ್ಲ. ಓಕೆ, ಪರವಾಗಿಲ್ಲ. ಆ ಬಂಡೆ ನೋಡಾಯ್ತು. ಇಷ್ಟು ಝೂಮ್ ಮಾಡಿದ್ರೆ ನೆನ್ನೆ ನೋಡ್ರಿ, ಇಲ್ಲಿ ನಿಂತ್ಕೊಂಡು ಈ ಕಡೆ ಝೂಮ್ ಮಾಡಿದೆ. ಇವತ್ತು ಇಲ್ಲಿ ನಿಂತ್ಕೊಂಡು ಅಷ್ಟು ನೆನ್ನೆ ಸಂಜೆ ಅಷ್ಟು ಕ್ಲಿಯರಾಗಿ ಕಾಣಿಸಿಲ್ಲ. ಇವತ್ತು ನೋಡ್ರಿ ಇಷ್ಟು ಝೂಮ್ ಮಾಡಿದ್ರು ಇಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿದೆ. ಸಖತ್ತಲ್ವಾ? ಸೊ ಎಲ್ಲರೂ ಪರ್ಚೇಸ್ ಮಾಡಿ ರಿಯಲ್ಮಿ ಮೊಬೈಲ್ಸ್. ಆ್ಯಂಡ್ ದೂರದಲ್ಲಿರೋರ್ನ ಹತ್ತಿರ ಮಾಡಿ ನೋಡಿ. ಓಕೆ, ನಮ್ಮೂರಲ್ಲಿ ಒಂದಲ್ಲ ಎರಡಲ್ಲ ತುಂಬ ಜಾಗ ಇದೆ ಗುರು. ನಮ್ಮೂರಲ್ಲಿ ಒಂದಲ್ಲ ಎರಡಲ್ಲ ತುಂಬ ಜಾಗ ಇದೆ ತೋರ್ಸೋಕ್ಕೆ. ಆ ಜಾಗ್ವಾರ್ ಫಾಲ್ಸ್ ಅಂತಿದೆ, ಅದು ತುಂಬ ಫೇಮಸ್ಸು. ಅದು ಪ್ರತಿ ವಾರ ಬಂದು ಜನಗಳು ತುಂಬ ಹೋಗ್ತಾ ಇರ್ತಾರೆ, ಪಾರ್ಟಿ ಮಾಡ್ತಾ ಇರ್ತಾರೆ. ಓಕೆನಾ? ಮತ್ತು ಆ ಬೆಟ್ಟ, ಮತ್ತು ಅಲ್ಲಿ ಹಿಂದೆ ಇರೋ ಬೆಟ್ಟ, ಮತ್ತು ಇಲ್ಲಿ ಹಳ್ಳಗಳು, ಮತ್ತು ಈ ಬೆಟ್ಟಕ್ಕೆ ಬಂದ ನೀರುಗಳು, ಈ ಥರ ತುಂಬ ಪ್ಲೇಸಸ್ ಇದೆ. ಅದೆಲ್ಲ ತೋರಿಸ್ಬೇಕಂದ್ರೆ ಒಂದೊಂದು ದಿನ ಸಾಲುತ್ತೆ ಒಂದೊಂದು ಪ್ಲೇಸ್ಗೆ. ಬಟ್ ಅಷ್ಟೊಂದು ಟೈಮೆಲ್ಲ ಇಲ್ಲ. ಜಸ್ಟ್ ನಾನು ಇರೋದಷ್ಟು ಟೈಮಲ್ಲಿ ಏನು ಬೇಕೋ ಅಷ್ಟಷ್ಟೇ ಮಾಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಯಾವತ್ತಾದರೂ ಇದ್ದಾಗ ಪ್ರತಿಯೊಂದೊಂದು ವೀಡಿಯೋ ಮಾಡಿ. ಲೈವ್ ಬಂದರೂ ಏನು ಯೂಸ್ ಇಲ್ಲ, <laughs> ನೋಡ್ತಾ ಇಲ್ಲ. ಅಟ್ಲೀಸ್ಟ್ ವೀಡಿಯೋ ಅದು ಮಾಡೋ ಹಾಕ್ತೀನಿ. ಆವಾಗಾದರೂ ನನ್ನ account Arun Kumar Nayak the middle class boy ನನ್ನ ಹೆಸರಲ್ಲಿದೆ, ಬಂದು ಚೆಕ್ ಮಾಡಿ ನೋಡಿ ಕಂಟೆಂಟ್ನ. ಕಂಟೆಂಟ್ ಅನ್ನೋಕ್ಕಿಂತ ಆ ಪ್ಲೇಸ್ ನೋಡಿ, ಆ ಪ್ಲೇಸ್ ಒಂದ್ಸಲ ನೋಡಿ. ಯಾವತ್ತಾದ್ರೂ ಫ್ರೀ ಮಾಡ್ಕೊಂಡು ಬನ್ನಿರಿ ಸಾಕು, ಆಮೇಲೆ ಮಾತಾಡ್ರಿ ನೀವು. ನಿಜ ನಮ್ಮೂರಲ್ಲಿ ಅಂದರೆ ಈ ಕಡೆ ಬನಘಟ್ಟ ಬಂದರು ಒಂದು ಹತ್ರ, ಈ ಕಡೆ ಆನೇಕಲ್ಲಿಂದ ಜಿಗಣಿ, ಮಾತ್ಲಿಂಗಪುರ, ಈ ಕಡೆ ರಾಗಳಿ, ಯಾವ ಕಡೆಯಿಂದ ಬಂದ್ರು ಹತ್ರ. ಜವರೇಗೌಡನ ದೊಡ್ಡಿ ಅಂತ ನೀವು ಕೇಳಿದ್ರೆ ಯಾರಾದರೂ ಅಟ್ಲೀಸ್ಟ್ ನಿಮ್ಗೆ ಅಷ್ಟು ಕಷ್ಟ ಆದ್ರೆ ಜಾಗ್ವಾರ್ ಫಾಲ್ಸ್ ಅಂತ ಸರಿ ಗೂಗಲಲ್ಲಿ ಹಾಕಿ ಸಾಕು, ಅದೇ ರೂಟ್ ದೂರ ಕರ್ಕೊಬಂದ್ಬಿಡುತ್ತೆ. ಇವಾಗ ನೆಟ್ವರ್ಕ್ ಎಲ್ಲ ಅಷ್ಟು ಸಖತ್ತಾಗಿ ಸಿಗುತ್ತೆ, ಆರಾಮಾಗಿ ಬರ್ಬೋದು. ನೀವು ಒಂದ್ಸಲ ಸಂಜೆ ಹೊತ್ತಾಗ್ಲಿ ಬಂದರೆ ಸಂಜೆ ಹೊತ್ತು ಬನ್ನಿ, ಇಲ್ಲ ಬೆಳಗ್ಗೆ ಹೊತ್ತು ಬನ್ನಿ. ಮಧ್ಯಾಹ್ನ ಹೊತ್ತು ಬಿಸಿಲಿರುತ್ತೆ, ಆಗಲೂ ನಮ್ಗೆ ಇಷ್ಟ ಆಗುತ್ತೆ ಅದು, ಬಟ್ ನಿಮಗೆಲ್ಲ ಇಷ್ಟ ಆಗಲ್ಲ ಬಿಸಿಲಲ್ಲಿ. ಸಂಜೆ ಹೊತ್ತು ಬನ್ನಿ, ಈ ವೆದರ್ ಫೀಲ್ ಮಾಡಿ. ಬೆಳಗ್ಗೆ ಹೊತ್ತು ಬನ್ನಿ, ಈ ಥರ ವೆದರ್ ಫೀಲ್ ಮಾಡಿ. ನಿಮ್ಗಿನ್ನ ಆ ಕಡೆ ಸಖತ್ತಾಗುತ್ತೆ ಆ ಬೆಟ್ಟ ಗುಡ್ಡಗಳು. ನೋಡೋಣ, ಸಂಜೆ ಫ್ರೀ ಆದರೆ ಆ ಕಡೆ ಹೋಗ್ಬಿಟ್ಟು ಬರ್ತೀನಿ.
ನಿಜ ಗುರು, ನೀವು ಒಂದ್ಸಲ ಬಂದು ನೋಡ್ರಿ, ನೀವು ನಿಜ ಹೇಳ್ತಿದ್ದೀನಿ, ಅಷ್ಟೊಂದು ಇಷ್ಟಪಡ್ತೀರ, ಅಷ್ಟು ಸಖತ್ತಾಗಿರುತ್ತಿದ್ದು. ನಮಗಂತೂ ಇದೆಲ್ಲ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಬಟ್ ನಮಗೋಸ್ಕರ ಯಾರೂ ಬಿಟ್ಕೊಡಲ್ಲಲ್ವ. ಯಾಕಂದರೆ ಅವ್ರು ತೊಗೊಂಡು ಲೆವೆಟ್ ಮಾಡೋರು ಲೆವೆಟ್ ಮಾಡ್ತಾರೆ, ದಾರಿ ಎಲ್ಲ ಹೋಗುತ್ತೆ. ಇವಾಗ ಇಲ್ಲರ ಇವಾಗ ಇದೆಲ್ಲ ಕ್ಲೀನ್ ಮಾಡಿಸಿ ಇದೆಲ್ಲ ರೆಡಿ ಮಾಡಿದ್ರೆ ಈ ಪ್ಲೇಸು ಸಿಗಲ್ಲ, ಎಲ್ಲ ಹೋಗ್ಬಿಡುತ್ತೆ. ಆ ದಾರಿ ಮಾಡಿಸಿದ್ರೆ ದಾರಿ ಎಷ್ಟು ಬೇಕೋ ಅದಷ್ಟು ಹೋಗ್ಬಿಡುತ್ತೆ. ಸೊ ಇದೆಲ್ಲ ಮತ್ತೆ ನೋಡೋಕೆ ಸಿಗಲ್ಲ. ಅದಕ್ಕೆ ಅಟ್ಲೀಸ್ಟ್ ಒಂದು ನೆನಪಿಗಾದ್ರೂ ಇರಲಿ. ನೆಕ್ಸ್ಟ್ ಟೈಮ್ ನನಗೆ ಯಾವುದಾದ್ರೂ ಇದು ನೆನಪಾಗಿದ್ದ ತಕ್ಷಣ ಇಲ್ಲಿ ವೀಡಿಯೋ ಯೂಟ್ಯೂಬ್ ಆನ್ ಮಾಡಿ ಈ ವೀಡಿಯೋ ನೋಡಿದ್ರೆ ಆ ಫೀಲ್ ನನಗೆ ಅರ್ಥ ಆಗುತ್ತೆ, ಸರಿ ಹಿಂಗಿತ್ತಲ್ಲ, ಹಿಂಗೆಲ್ಲ ಜಾಗ ಇತ್ತು ಅಂತ ಅಷ್ಟೇ. ನನಗೆ ಅದೇ ಖುಷಿ, ತುಂಬ ಖುಷಿ ಏನಂದರೆ ಅರೆ ನೋಡ್ಕೋಬೋದು ಅಂತ. ಬೇಜಾರು ಏನಂದರೆ ಫೋನಲ್ಲಿ ನೋಡ್ಕೊಂಡ್ರೆ ಏನು ಈ ಥರ ಬಂದು ಇಲ್ಲಿ ನಿಂತಾಗ ಆ ಸಿಗೋ ಆ ಫೀಲ್ ಆಗಲಿ, ಆ ಗಮ್ ಅನ್ನೋ ಸ್ಮೆಲ್ ಆಗಲಿ ನಮ್ಗೆ ಸಿಗಲ್ವಲ್ಲ ಈ ನೇಚರ್ದು ಅಂತ, ಅದೊಂದು ತುಂಬ ಬೇಜಾರು ನನಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ನನ್ನ ಒಬ್ಬನಿಗೋಸ್ಕರ ಇಲ್ಲಿ ಬಿಟ್ಕೊಡೋರು ಯಾರೂ ಇಲ್ಲ. ಯಾಕಂದರೆ ನಾನು ಅಷ್ಟೊಂದು ದೊಡ್ಡ ಗೌರ್ಮೆಂಟ್ ಪವರ್ ಇರೋ ವ್ಯಕ್ತಿನೂ ಅಲ್ಲ. ಸರಿ ಇರಲಿ, ಹಾಗೆ ಅದೇ ಥರ ಇರಲಿ ಅಂತ ಬಿಡೋಕ್ಕೆ. ಬಟ್ ಏನೇ ಆದರೂ ನಮ್ಮೂರು, ನಮ್ಮ ಜಾಗ, ನಾವು ಓಡಾಡಿರೋ ಜಾಗ, ನಾವು ಬೆಳೆದು ಬಿದ್ದು ಎದ್ದು ಕುಂತು ಮಲ್ಗಿ ಎದ್ದಾಡಿ ಓಡಾಡಿರೋ ಜಾಗ, ಇದನ್ನೆಲ್ಲ ಬಿಟ್ಕೊಡೋಕೆ ಮನಸ್ಸಿಲ್ಲ ಅಷ್ಟೇ. ಓಕೆ, ಏನು ಮಾಡೋಕ್ಕಾಗಲ್ಲ, ಟೈಮು ಎಲ್ಲ ಚೇಂಜ್ ಆಗಲೇಬೇಕು ಒಂದಲ್ಲ ಒಂದಲ್ಲ. ಯಾವತ್ತಿದ್ರೂ ಎಲ್ಲರೂ ಒಂದೇ ಥರ ಇರೋಲ್ಲ, ಯಾರಾದರೂ ಒಬ್ಬೊಬ್ರು ಅವ್ರಿಗೆ ತಕ್ಕಂಗೆ ಚೇಂಜ್ ಆಗ್ತಾರೆ ಅದೇ ಥರ. ಬಟ್ ಪರಿಸರ ಯಾವಾಗಲೂ ಒಂದೇ ಥರ ಇರುತ್ತಲ್ವ, ಆ ಖುಷಿ ಅಷ್ಟೇ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ. ಟೈಮ್ ತುಂಬ ತಗೊಳುತ್ತೆ ವೀಡಿಯೋ ಮಾಡೋಕ್ಕೆ, ಬಟ್ ಸ್ವಲ್ಪ ಟೈಮ್ ಇಲ್ಲ, ಬೇರೆ ಕೆಲಸಗಳು ಇರುತ್ತಲ್ವ. ನೋಡೋಣ, ಇಷ್ಟ ಇಷ್ಟು ಇನ್ಫಾರ್ಮೇಷನ್ ಆಗಲಿ, ಇಷ್ಟು ಜಾಗ ಆಗಲಿ ಹೇಳಿದ್ದೀನಿ. ಮತ್ತೆ ಬರ್ತಾ ಇರ್ತೇನೆ ಇನ್ಮೇಲಿಂದ ಬಂದು ಒಂದೊಂದು ಪ್ಲೇಸ್ಗೆ ಒಂದೊಂದು ಕಡೆ ಹೋಗಿ ನಾನು ವೀಡಿಯೋ ಮಾಡ್ತಾನೆ ಇರ್ತೇನೆ, ಅಪ್ಲೋಡ್ ಮಾಡ್ತಾ ಇರ್ತೇನೆ. ನೋಡಿ, ಸಪೋರ್ಟ್ ಮಾಡಿ. ನೀವು ಆದರೆ ಒಂದ್ಸಲ ಬಂದು ವಿಸಿಟ್ ಮಾಡಿ. ಜಾಗ್ವಾರ್ ಫಾಲ್ಸ್ ಅಂತ ನೀವು ಗೂಗಲಲ್ಲಿ ಹಾಕಿದ್ರೆ ಆರಾಮಾಗಿ ಮ್ಯಾಪೇ ಕರ್ಕೊಬಂದು ತೋರಿಸ್ಬಿಡುತ್ತೆ ನಿಮಗೆ. ಓಕೆ, ಬನ್ನಿ, ನಮ್ಮೂರು ಜವರೇಗೌಡನ ದೊಡ್ಡಿ ಅಂತ ಬಂದು ಆರಾಮಾಗಿ ನೋಡ್ಕೊಂಡೋಗಿ. ಅಕಸ್ಮಾತ್ ನೀವು ಬಂದು ನಿಮ್ಗೇನಾದರೂ ಓಡಾಡೋಕ್ಕೆ ಭಯ ಇದ್ದರೆ ನಾನು ಕಾಂಟ್ಯಾಕ್ಟ್ ಮಾಡಿ. ನನ್ನ ಮನೆ ಇರೋದೇ ಜವರೇಗೌಡನ ದೊಡ್ಡಿಯಲ್ಲಿ, ಜಾಗ್ವಾರ್ ಫಾಲ್ಸಿಂದ ಇಲ್ಲಿ ಒಂದು ಸ ನೂ ಐನೂರು ಮೀಟ್ರ್ ಅಷ್ಟೇ. ಬಂದು ಅರುಣ್ ಕುಮಾರ್ ಅಂತ ಕೇಳಿದ್ರೆ ಯಾರಾದರೂ ತೋರಿಸ್ತಾರೆ. ಬಂದು ಈ ಥರ ಓಡಾಡ್ಬೇಕು ಬನ್ನಿ ಜೊತೆಗೆ ನಾನು ಕರ್ಕೊಂಡು ಬಂದು ನಿಮಗೆಲ್ಲ ತೋರಿಸಿ, ಅದ್ರ ಬಗ್ಗೆ ನಂಗೆ ಗೊತ್ತಿರೋಷ್ಟು ವಿಷಯ ನಿಮ್ಗೆ ಹೇಳಿ ನಿಮ್ಗೆ ತೋರಿಸ್ತೀನಿ. ಬಟ್ ಇದು ಟೂರಿಸ್ಟ್ ಪಾಯಿಂಟ್ ಅಲ್ಲದೆ ಇರ್ಬೋದು, ಬಟ್ ಅದಕ್ಕಿಂತ ಏನು ಕಮ್ಮಿ ಇಲ್ಲ. ನೀವು ಓಡಾಡೋಕ್ಕಾಗಲಿ, ನೀವು ಫೋಟೋ ಶೂಟ್ ಮಾಡೋಕ್ಕಾಗಲಿ, ಎಲ್ಲನೂ ಚೆನ್ನಾಗಿರುತ್ತೆ. ಸೊ ನನ್ನ ಕಡೆಯಿಂದ ಆದಷ್ಟು ನಾನು ಹೆಲ್ಪ್ ಮಾಡ್ತೀನಿ ಬಂದರೆ. ಓಕೆ, ಇಲ್ಲಿಗೆ ನಾನು ಲೈವ್ನ ಮುಗಿಸ್ತಾ ಇದ್ದೀನಿ. ಟೈಮ್ ಆಯಿತು, ಬೇರೆ ಕೆಲಸಗಳಿದೆ ಮನೆಯಲ್ಲಿ. ಓಕೆ, ಬಾಯ್. ನಾನು ನಿಮ್ಮ ಅರುಣ್ ಕುಮಾರ್ ನಾಯಕ್. ಸೊ ನೆನಪಿರಲಿ. ಧನ್ಯವಾದ ಎಲ್ಲರಿಗೂ.